Hi friends, welcome to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ನಾನು ಇವಾಗ ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಮಾರ್ನಿಂಗ್ ಏನೇ ಶಿವು ಅವ್ರು ಬಂದು ಬಿಟ್ಟೋದ್ರು ಮಂಡ್ಯಕ್ಕೆ, ಯಾಕಂದರೆ ಇವತ್ತೊಂದು ಬ್ಲಡ್ ಟೆಸ್ಟ್ ಇತ್ತು. ಇವಾಗ ಆಲ್ರೆಡಿ ಬ್ಲಡ್ನ ಸ್ಯಾಂಪಲ್ ಕೊಟ್ಟು ಬಂದಿದ್ದೀನಿ. ಆ ಟೆಸ್ಟ್ ಬರೋದು ಇನ್ನೂ 2 ಅವರ್ಸ್ ಆಗುತ್ತೆ. ಆ್ಯಂಡ್ ಒನ್ ಅವರ್ಗೆಲ್ಲ ಬರುತ್ತೆ ರಿಪೋರ್ಟ್ಸು, ಬಟ್ ಅವ್ರು ಮ್ಯಾಕ್ಸಿಮಮ್ ಟೈಮ್ ಹೇಳ್ತಾರೆ 2 ಅವರ್ಸ್ ಅಂತ ಅಂದ್ಬಿಟ್ಟು. ಸೊ ವೆಯ್ಟ್ ಮಾಡ್ತಾಯಿದ್ದೀನಿ. ಬಟ್ ಡಾಕ್ಟರ್ ಸಿಗೋದೆ ನನಗೆ ಇನ್ನು ಸಂಜೆಗೆ. ಕೆಲವೊಬ್ಬರು ಕೇಳ್ತಾ ಇದ್ದೀರಾ, ನೀವು ಯಾವ ಹಾಸ್ಪಿಟಲ್ಗೆ ತೋರಿಸ್ತಾ ಇದ್ದೀರಾ ಆ್ಯಂಡ್ ಇದ್ರ ಬಗ್ಗೆ ಸ್ವಲ್ಪ ಸಜೆಷನ್ ಕೊಡಿ ಅಂತ ಕೇಳ್ತಾ ಇದ್ದೀರಾ. ಇದು ನನಗೆ ಇದೇ ಫೀಲ್ಡ್ ಆಗಿದ್ರು ನನಗೆ ಇದು ಫಸ್ಟ್ ಎಕ್ಸ್ಪೀರಿಯೆನ್ಸ್ ಆಗಿರೋದ್ರಿಂದ ನನಗೇನೇನು ಅನುಭವ ಆಗುತ್ತೆ ಅದನ್ನು ನಾನು ಕೆಲವೊಂದಿಷ್ಟು ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತೀನಿ ಅಷ್ಟೇ. ನನಗೆ ಬೇರೆಯವ್ರು ಸಜೆಷನ್ ಕೊಡ್ತಾರೆ, ಯಾಕಂತಂದರೆ ಅದೇ ಫೀಲ್ಡಲ್ಲಿ ಇದ್ರೂ ಪ್ರಾಕ್ಟಿಕಲಾಗಿ ನಮಗೆ ಎಕ್ಸ್ಪೀರಿಯೆನ್ಸ್ ಆಗೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಸೊ ನಾವು ಅದೇ ಫೀಲ್ಡಲ್ಲಿ ಇದ್ರೂ ನಾನು ನೋಡ್ತಾ ಇದ್ದೆ ಅಷ್ಟೇ. ಅದು ನಮಗೇನೆ ಅನುಭವಕ್ಕೆ ಬಂದಾಗ, ನಾವೇ ಅದು ಪ್ರಾಕ್ಟಿಕಲಾಗಿ ಅನುಭವಿಸ್ತಾ ಇದ್ದೀವಿ ಅಂತಂದಾಗ ನಮಗೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ತುಂಬಾ ಈಸಿ ಆಗುತ್ತೆ. ಕೆಲವರು NT scan ಬಗ್ಗೆ ನನ್ನ ಕೇಳಿದ್ರಿ, NT scan ನಿಮ್ಮ ರಿಪೋರ್ಟ್ ಬಗ್ಗೆ ಹೇಳಿ ಅಂತ. ಆಮೇಲೆ heartbeat ಇರುತ್ತಲ್ಲ, ಅದರಲ್ಲಿ ಮೇಲಾ ಫೀಮೇಲಾ ಅಂತ ಕಂಡುಹಿಡ್ಕೋಬೋದಲ್ವ, heartbeat ಜಾಸ್ತಿ ಇದ್ದರೆ ಈ ಥರ ಬಾಯ್ ಬೇಬಿ, heartbeat ಕಮ್ಮಿ ಇದ್ದರೆ ಗರ್ಲ್ ಬೇಬಿ ಆ್ಯಂಡ್ ಈ ಥರ ಎಲ್ಲ ಗೆಸ್ ಮಾಡ್ಬೋದಲ್ವ ಅಂತ ತುಂಬ ಜನ ಕೇಳಿದ್ರಿ. ಸೊ ನಾನು ಸ್ಟಾರ್ಟಿಂಗು ಕಾವೇರಿ ನರ್ಸಿಂಗ್ ಹೋಮಲ್ಲಿ ತೋರಿಸ್ತಾ ಇದ್ದೆ. ಒಂದು 3 ಮಂತ್ಸ್ವರೆಗೂ ಅಲ್ಲೇ ತೋರಿಸಿದ್ದು ಕೂಡ. ಅದಾದಮೇಲೆ ನಾನು ಹಾಸ್ಪಿಟಲ್ ಚೇಂಜ್ ಮಾಡಿಕೊಂಡೆ. ಸೊ ನನಗೆ ಬೇರೆ ಡಾಕ್ಟರ್ ಬೇಕು ಅಂತ ಅನ್ನಿಸ್ತು, ಹಂಗಾಗಿ ಈಗ ಬೇರೆ ಡಾಕ್ಟರ್ಗೆ ತೋರಿಸ್ತಾ ಇದ್ದೀನಿ. ಇವಾಗ 4 ಮಂತ್ಸ್ಗೆ ಸ್ಕ್ಯಾನಿಂಗ್ ಏನಿರಲಿಲ್ಲ, ಇನ್ನು 5 ಮಂತ್ಸ್ಗೆ ನನಗೆ ಸ್ಕ್ಯಾನಿಂಗ್ ಇದ್ದಿದ್ದು, ಅಂದರೆ 20 ವೀಕ್ಸ್ಗೆ ನನಗೆ ಸ್ಕ್ಯಾನಿಂಗ್ ಇದ್ದಿದ್ದು. ಬಟ್ ಇವಾಗ ಒಂದು ಬ್ಲಡ್ ಟೆಸ್ಟ್ ಬರ್ತಿದ್ದು, ಯಾಕಂದರೆ ನಂದು ಬರ್ತಾ ಬರ್ತಾ ಬ್ಲಡ್ಡು ಕಮ್ಮಿ ಆಗ್ತಾಯಿದೆ. ಸೊ ಪ್ರೆಗ್ನೆನ್ಸಿ ಕನ್ಫರ್ಮ್ ಆದಾಗ ನಂದು ಇಲ್ಲ ಅಂದರೆ ಬ್ಲಡ್ಡು 11 ಇತ್ತು. ಸೊ ಪ್ರೆಗ್ನೆನ್ಸಿ ಕನ್ಫರ್ಮ್ ಆದಾಗ 11 ಇದ್ದಿದ್ದು, ಸಡನ್ಲಿ 3 ಮಂತ್ಸ್ದು NT scan ಮಾಡಬೇಕಾದ್ರೆ ಬ್ಲಡ್ ಟೆಸ್ಟ್ ಮಾಡಿಸ್ತಾರಲ್ವ, ಆವಾಗ 8 ಆಗಿತ್ತು. ಸೊ ಸಡನ್ಲಿ ಇಷ್ಟು ಚೇಂಜಸ್ಸು ಅಂತಂದರೆ ನನಗೆ ಊಟ ಏನು ಮಾಡ್ತಾ ಇರಲಿಲ್ಲ ಅಲ್ಲ, ರೈಸ್ ಐಟಮೇ ತಿನ್ನೋದು ಬಿಟ್ಬಿಟ್ಟಿದ್ದೆ, ಬರೀ ಜ್ಯೂಸು ಆ್ಯಂಡ್ ಎಳ್ನೀರು ಈ ಥರ ಲಿಕ್ವಿಡ್ ಐಟಮ್ಸ್ ಎಲ್ಲ ಇದ್ದೆ ಅಲ್ವಾ. ಹಾಗಾಗಿ ಫುಲ್ಲು ವೀಕು ಕೂಡ ಆಗಿಬಿಟ್ಟಿದೆ. ವೆಯ್ಟ್ ಲಾಸು ಕೂಡ ತುಂಬಾ ಆಗಿತ್ತು. ನನಗೆ 5 kg ಅಷ್ಟು ವೆಯ್ಟ್ ಲಾಸ್ ಆಗಿದ್ದು, ಅಂದರೆ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗ್ತಿದ್ದಾಗೇ ಕೆಲವ್ರಿಗೆ ಆ ಥರ ಇದ್ದೇ ಇರುತ್ತೆ. ಸೊ ಒಂದು 3 ಮಂತ್ಸು ನನಗೆ ಫಸ್ಟು 3 ಮಂತ್ಸ್ವರೆಗೂ, 3 ಮಂತ್ಸ್ ಫುಲ್ ಕಂಪ್ಲೀಟ್ ಆಗೋವರೆಗೂ ವಾಮಿಟ್ ಅಂತೂ ಸೀರಿಯಸ್ಲಿ ಸ್ವಲ್ಪನೂ ಕಂಟ್ರೋಲೇ ಆಗಿರಲಿಲ್ಲ, ಅಷ್ಟು ವಾಮಿಟ್ ಮಾಡ್ತಾಯಿದ್ದೆ. ಇವಾಗ ವಾಮಿಟ್ ಎಲ್ಲ ನಾನ್ ಸ್ಟಾಪ್ ಆಗಿದೆ. ಆಗ ಯಾವುದೇ ಒಂದು ಸ್ಮೆಲ್ಲು ಅದು ಇದು ತೊಗೊಳಕ್ಕೆ ಆಗ್ತಾ ಇರಲಿಲ್ಲ. ಸೊ 9 ಮಂತ್ವರೆಗೂ ಇದೇ ಜರ್ನಿ ಇದ್ದರೆ ಹೇಗಪ್ಪ ನಾನು ನಮ್ಮ ಪಾಪನ ಕೇರ್ ಮಾಡ್ಕೊಳ್ಳೋದು ಅನ್ನೋ ಥರ ಎಲ್ಲ ಫುಲ್ ಟೆನ್ಷನ್ ಆಗಿಬಿಟ್ಟಿತ್ತು. ಸೊ ಇವಾಗ ಸ್ವಲ್ಪ ಟೆನ್ಷನ್ ಫ್ರೀಯಾಗಿ, ಈಗ ನಾನು ಪ್ರೆಗ್ನೆಂಟ್ ಇದ್ರೂ ಆ್ಯಂಡ್ ನಾರ್ಮಲ್ ಆಗಿದ್ದೀನಿ, ಯಾವುದೇ ರೀತಿ ಸುಸ್ತೇನಿಲ್ಲ, ಫುಲ್ ಎನರ್ಜಿ ಆಗಿದ್ದೀನಿ. ಇವಾಗ ಸ್ವಲ್ಪ ಸ್ವಲ್ಪ ಎನರ್ಜಿ ಆಗಿದ್ದೀನಿ. ಅಂದರೆ ಜಾಸ್ತಿ ಏನಾದ್ರು ನಡೆದಾಡಿದ್ರೆ ಕಾಲು ನೋವು ಬರುತ್ತೆ, ಆ್ಯಂಡ್ ಜಾಸ್ತಿ ಸ್ವಲ್ಪ ಅದು ಇದು ಇತ್ತು ಅಂತಂದರೆ ಬ್ಯಾಕ್ ಪೇನ್ ಬರುತ್ತೆ. ಅದು ಬಿಡ್ತು ಅಂತಂದರೆ ಇನ್ನು ನಾರ್ಮಲ್ ಪೀಪಲ್ಸ್ಗಳು ಹೆಂಗಿರ್ತಾರೆ ಅದೇ ರೀತಿ ನಾನು ಕೂಡ ನಾರ್ಮಲಾಗಿದ್ದೀನಿ ಅಷ್ಟೇ. ಕೆಲವೊಂದು ಸಲ ಆ್ಯಕ್ಟಿವ್ ಆಗಿರ್ತೀನಿ, ಕೆಲವೊಂದು ಸಲ ಆ್ಯಕ್ಟಿವ್ ಆಗಿರೋಕ್ಕಾಗಲ್ಲ. ಅದು ಬಿಟ್ಟರೆ ಇವಾಗ ನಾರ್ಮಲ್. ಆದರೂ 3 ಮಂತ್ಸ್ ಕಂಪ್ಲೀಟ್ ಆಗೋವರೆಗೂ ತುಂಬ ಅಂದರೆ ತುಂಬಾ ಕಷ್ಟ. ಆ್ಯಂಡ್ ನನ್ನ ಎಕ್ಸ್ಪೀರಿಯೆನ್ಸಲ್ಲೂ ಕೂಡ ಕೇಳ್ತಾ ಇರ್ತೀರ ಜರ್ನಿ ಹೇಗಿತ್ತು, ನಿಮ್ಮ ಎಕ್ಸ್ಪೀರಿಯೆನ್ಸ್ ಹೇಳಿ ಅಂತ. ನನಗೆ ಇನ್ಸ್ಟಾಗ್ರಾಮಲ್ಲಿ ಕೆಲವೊಬ್ಬರು ಕೇಳ್ತಾ ಇರ್ತೀರ, ವ್ಲಾಗ್ನೇ ಮಾಡಲ್ಲ, ಪ್ರೆಗ್ನೆನ್ಸಿ ಕನ್ಫರ್ಮ್ ಆದ ತಕ್ಷಣ ವ್ಲಾಗ್ನೇ ಮಾಡ್ತಾಯಿಲ್ಲ, ಯಾಕೆ ವ್ಲಾಗ್ ಮಾಡಬಾರ್ದು ಅಂತ ಏನಾದರೂ ಮನೆಯಿಂದ ಹೇಳಿದಾರಾ, ಅಥವಾ ನಿಮ್ಮ ಫೇಸ್ ತೋರಿಸ್ಬಾರ್ದು ಅಂತ ಆ ಥರ ಏನಾದರೂ ಹೇಳಿದಾರಾ? ಸೀರಿಯಸ್ಲಿ ಆ ಥರ ಯಾರೂ ಏನೂ ಹೇಳಿಲ್ಲ. ಶಿವರು ಕೂಡ ಆ ಥರ ಏನೂ ಹೇಳಿಲ್ಲ. ಕೆಲವೊಬ್ಬರು ಪ್ರೆಗ್ನೆನ್ಸಿ ಆಗ್ತಿದ್ದಂಗೆ ಫೋಟೋ ತೊಗೊಳ್ಳೋದಾಗಿರ್ಬೋದು, ಸೋಷಲ್ ಮೀಡ್ಯಾದಲ್ಲಿ ಸ್ವಲ್ಪ ಆ್ಯಕ್ಟಿವ್ ಆಗಿರೋದನ್ನ ಕಮ್ಮಿ ಮಾಡಿಬಿಡ್ತಾರೆ. ಅಂದರೆ ಇನ್ನೊಂದು ಹಳ್ಳಿ ಕಡೆ ಏನಪ್ಪ ಅಂದರೆ ಕಣ್ಣೆಸರಾಗುತ್ತೆ ಅನ್ನೋ ಥರ ಎಲ್ಲ ಮೈಂಡ್ ಥಾಟ್ಸ್ ಇರುತ್ತೆ. ಸೊ ಆ ಥರ ಕಮ್ಮಿ ಆಗಿಬಿಡುತ್ತೆ. ನಮ್ಮ ಮನೇಲಿ ಆ ಥರ ಯಾವುದೇ ರೀತಿ ಮೈಂಡ್ ಥಾಟ್ಸ್ ಇಲ್ಲ. ಆ್ಯಂಡ್ ಯಾರೂ ಆಗಬಾರ್ದೇನು ಪ್ರೆಗ್ನೆಂಟ್ ನಾನು ಆಗಿಲ್ಲ ಅಲ್ಲ, it's common. So ಕಣ್ಣೆಸ್ರು ಇದೆಲ್ಲ ನಾನು ನಂಬಲ್ಲ. ನಾನು ಡೈಲಿ ವ್ಲಾಗ್ ಹೇಗೆ ಮಾಡ್ತಾಯಿದ್ದೆ ಹಾಗೆ ಮಾಡ್ತೀನಿ. ಬಟ್ ನಾನೇ ಸ್ವಲ್ಪ ಬ್ರೇಕ್ ತಗೊಂಡಿದ್ದೆ, ಯಾಕಪ್ಪ ಅಂತಂದರೆ ನನಗೇನೆ ರಿಸ್ಕ್ ಆಗ್ತಿದೆ ಅಂತಂದಾಗ. ಸೊ ಫೋನೆಲ್ಲ ಜಾಸ್ತಿ ಹೆವಿ ನೋಡಬೇಕಾಗುತ್ತೆ, ಎಡಿಟಿಂಗೆಲ್ಲ ತುಂಬ ಟೈಮ್ ಬೇಕಾಗುತ್ತೆ. ಸೊ ವ್ಲಾಗನ್ನು ಸ್ವಲ್ಪ ದಿನ ಒಂದು ಮಂತ್ ಆದರೂ ನಾನು ಡ್ರಾಪ್ ತೊಗೊಳ್ಳೋದ ಅಂತ ಅಂದ್ಬಿಟ್ಟು ತೊಗೊಂಡಿದ್ದಷ್ಟೇ, ಸ್ಕಿಪ್ ಮಾಡಿದ್ದಷ್ಟೇ. ಅದು ಬಿಟ್ಟರೆ ಇನ್ನು ಪ್ರೆಗ್ನೆನ್ಸಿ ಜರ್ನಿಲಿ ನಾನು ವ್ಲಾಗ್ ಮಾಡಬಾರ್ದು ಆ್ಯಂಡ್ ಸೋಷಲ್ ಮೀಡ್ಯಾದೆಲ್ಲ ಆ್ಯಕ್ಟಿವ್ ಆಗಿರಬಾರ್ದು, ಈ ಥರ ಯಾವುದೇ ರೀತಿ ರೂಲ್ಸ್ ರೆಗ್ಯುಲೇಷನ್ ಹಾಕೋರು ಯಾರೂ ಇಲ್ಲ. ಸೀರಿಯಸ್ಲಿ ನಾನು ವ್ಲಾಗ್ ಮಾಡ್ತಿದ್ದೀನಿ ಅಂದಾಗ ತುಂಬ ಸಪೋರ್ಟಿವ್ ಅಂತಲೇ ಹೇಳ್ಬೋದು. ನಮ್ಮಮ್ಮನ ಮನೇಲಾಗಿರ್ಬೋದು ಆ್ಯಂಡ್ ಶಿವ ಮನೇಲಾಗಿರ್ಬೋದು. ಅದು ಬಿಟ್ಟರೆ ಆ ಥರ ಏನಿಲ್ಲ. ಸೋಷಲ್ ಮೀಡ್ಯಾದಲ್ಲಿ ನಾನು ಮೊದಲೆಲ್ಲ ಯಾವ ಥರ ಆ್ಯಕ್ಟಿವ್ ಆಗಿದ್ದೆ, ಸೀರಿಯಸ್ಲಿ ಅದೇ ಥರ ಆ್ಯಕ್ಟಿವ್ ಆಗಿದ್ದೀನಿ. ಆ್ಯಂಡ್ ಪ್ರೆಗ್ನೆನ್ಸಿ ಅನ್ನೋದನ್ನ ನಾನು ಹೈಡ್ ಮಾಡಿ ಆ ಥರ ಏನಿಲ್ಲ. ನಾನು 3 ಮಂತ್ಸ್ ಕಂಪ್ಲೀಟ್ ಆಗ್ತಿದ್ದಂಗೆ ನಿಮ್ಗಳ ಜೊತೆಯೂ ಕೂಡ ನಾನು ಶೇರ್ ಮಾಡಿಕೊಂಡೆ. ಯಾಕಂದರೆ ನನ್ನ ಫ್ಯಾಮಿಲಿ ಮೆಂಬರ್ಸ್ ಇದ್ದಂಗೆ ಅಂತ ನಾನು ಅವಾಗವಾಗ ಹೇಳ್ತಾ ಇರ್ತೀನಲ್ವ, ಫ್ಯಾಮಿಲಿ ಮೆಂಬರ್ಸ್ ಜೊತೆ ನನ್ನ ಖುಷಿಯಾದ ಕ್ಷಣದ ಅಂದರೆ ಯಾರಿಗೇ ಆದರೂ ಅಷ್ಟೇ ಒಂದು ಹೆಣ್ಣು ಅಂತ ಅಂದಮೇಲೆ ಪ್ರೆಗ್ನೆಂಟ್ ಆಗ್ತಿದ್ದಾಳೆ ಅಂತಂದಾಗ ಅದರಲ್ಲಿ ಆಗೋ ಖುಷಿನೇ ಬೇರೆ ಥರ ಇರುತ್ತೆ. ಆ ಖುಷಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ 4 ಮಂತ್ಸ್ ನನಗೆ ಕಂಪ್ಲೀಟ್ ಅಂತಲೇ ಹೇಳ್ಬೋದು. ಇನ್ನೊಂದು 3-4 ಡೇಸ್ ಬಂತು ಅಂತಂದರೆ ಅದಕ್ಕೆ ಬ್ಲಡ್ ಟೆಸ್ಟ್ ಹಿಮೋಗ್ಲೋಬಿನ್ <laughs> ಇನ್ಕ್ರೀಸ್ ಆಗ್ತಾಯಿದೆಯಾ ಅಥವಾ ಲೋ ಆಗ್ತಾಯಿದೆಯಾ ಅಂದ್ಬಿಟ್ಟು ಚೆಕ್ ಮಾಡ್ಸೋಕ್ಕೆ ಇವತ್ತು ಹೇಳಿದರು. ಆ್ಯಂಡ್ ಟ್ಯಾಬ್ಲೆಟ್ಸು ಕೂಡ ಚೇಂಜ್ ಮಾಡೋಕ್ಕೆ ಹೇಳಿದರು. ಹಾಗಾಗಿ ಬಂದಿದ್ದೆ. ಶಿವು ಮನೆಯಲ್ಲೇ ಇರೋದು ಇವಾಗ ಪ್ರೆಸೆಂಟು. ಬಟ್ ಹಾಸ್ಪಿಟಲ್ ಬಂದಿದ್ನಲ್ಲ, ಇಲ್ಲಿಂದ ಅಕ್ಕ ಇಲ್ಲಾಂದರೆ ಅಮ್ಮ ಕರ್ಕೊಂಡು ಹೋಗ್ತಾರೆ.
ಹಾಗಾಗಿ ಅಮ್ಮನ ಮನೆಗೆ ಬಂದೆ. ಇವಾಗ ಹೋಗಬೇಕು ಹಾಸ್ಪಿಟಲ್ಗೆ. ಶಿವು ಅವರು ಯಾಕಪ್ಪ ಹಾಸ್ಪಿಟಲ್ಗೆ ಬರಲ್ಲ ಅಂತಂದರೆ ಅವ್ರದ್ದು ವರ್ಕ್ ಪ್ರೆಷರ್ ಆ ಥರ ಇರುತ್ತೆ. ಸೊ ಸ್ಕ್ಯಾನಿಂಗ್ ಟೈಮಲ್ಲೆಲ್ಲ ಬರ್ತಾರೆ ಅವರು ಕೂಡ, ಇವಾಗ ಬರೋಕ್ಕಾಗಲಿಲ್ಲ ಅಷ್ಟೇ. NT scan ಬಗ್ಗೆ ಕೇಳ್ತಾ ಇದ್ರಿ. ನನಗೆ heartbeat ಬಂದು 147 ಇದೆ. ಸೊ 147 ಅಂದರೆ ಜಾಸ್ತಿ ಇದ್ದರೆ ಬಾಯ್ ಬೇಬಿ, ಸೊ ಕಮ್ಮಿ ಇದ್ದರೆ ಗರ್ಲ್ ಬೇಬಿ ಅಂತಾರೆ. 140ಗಿಂತ ಜಾಸ್ತಿ ಇದ್ದರೆ ಬಾಯ್ ಬೇಬಿ, 140ಗಿಂತ ಕಮ್ಮಿ ಇದ್ದರೆ ಗರ್ಲ್ ಬೇಬಿ ಅಂತ ಕೆಲವರು ಹೇಳ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ನಾನು ಕೆಲವೊಂದು ವೀಡಿಯೋಗಳನ್ನ ಕೂಡ ನೋಡಿದ್ದೀನಿ. ಸೊ heartbeat ಏನಾದರೂ 140ಗಿಂತ ಜಾಸ್ತಿ ಇತ್ತಂದರೆ ಬಾಯ್ ಬೇಬಿ, 140ಗಿಂತ ಕೆಳಗಡೆ ಇತ್ತು ಅಂದರೆ ಗರ್ಲ್ ಬೇಬಿ ಅಂತ ಹೇಳ್ತಾರೆ. ಸೊ ಅಂದರೆ ಕೆಲವೊಂದು ಸಲ ಆಗ್ಬೋದು, ಬಟ್ ಇದೇ ಪರ್ಟಿಕ್ಯುಲರಾಗಿ ಹೇಳೋಕ್ಕಾಗಲ್ಲ. heartbeat ಯಾಕಪ್ಪ ಜಾಸ್ತಿ ಮತ್ತು ಕಡಿಮೆ ಬರುತ್ತೆ ಅಂದರೆ, ಪಾಪು ಆ್ಯಕ್ಟಿವ್ ಆಗಿದ್ದಾಗ ಸ್ಕ್ಯಾನ್ ಮಾಡ್ತು ಅಂದಾಗ heartbeat ಜಾಸ್ತಿ ಇರುತ್ತೆ. ಸೊ ಪಾಪು ಏನಾದ್ರು ರೆಸ್ಟ್ ಮಾಡ್ತಿರೋ ಟೈಮಲ್ಲಿ ನಾವು ಸ್ಕ್ಯಾನಿಂಗ್ ಹೋಯ್ತು, ಸ್ಕ್ಯಾನಿಂಗ್ ಮಾಡಿಸ್ಕೊಳ್ತು ಅಂದರೆ heartbeat ಕಮ್ಮಿ ಇರುತ್ತೆ. ಅದು ಬಿಟ್ಟು ಇದರಲ್ಲೇ ಯಾವ ಪಾಪು ಅಂತ ನಾವು ಗೆಸ್ ಮಾಡೋಕ್ಕಾಗಲ್ಲ. ಇದು ತುಂಬ ಜನ ಕೇಳ್ತಾಯಿದ್ರಿ. ಸೊ ಅಡ್ರೆಸ್ ಎಲ್ಲ ಬೇಡ, ನಾನು ಹೈಡ್ ಮಾಡಿಬಿಡ್ತೀನಿ. ನೋಡ್ತಾ ಇರ್ಬೋದು, heartbeat 147 ಇದೆ ನನಗೆ. ಸೊ ನಂದು ಗೆಸ್ ಮಾಡ್ತು ಅಂತಂದರೆ, ನಾನು ಸೋಷಿಯಲ್ ಮೀಡ್ಯಾದಲ್ಲಿ ಕೆಲವೊಂದಿಷ್ಟು ನೋಡ್ತಾ ಇರ್ತೀನಿ heartbeat. ಆಮೇಲೆ ಆ್ಯಂಟೀರಿಯರ್ ಪೋಸ್ಟೀರಿಯರ್ ಇರುತ್ತಲ್ವ, ಆ್ಯಂಟಿಯರ್ ಇತ್ತು ಅಂತಂದರೆ ಗರ್ಲ್ ಬೇಬಿ, ಪೋಸ್ಟೀರಿಯರ್ ಇತ್ತು ಅಂತಂದರೆ ಬಾಯ್ ಬೇಬಿ. ಪ್ಲಾಸೆಂಟ್ ಏನಾದ್ರು ಪೋಸ್ಟೀರಿಯರ್ ಇತ್ತು ಅಂತಂದರೆ ಬಾಯ್ ಬೇಬಿ, ಆ್ಯಂಟಿಯರ್ ಇತ್ತು ಅಂತಂದರೆ ಗರ್ಲ್ ಬೇಬಿ ಅಂತ ಹೇಳ್ತಾರೆ. ಸೀರಿಯಸ್ಲಿ ಅದೆಲ್ಲ ಸುಳ್ಳು. ಸೊ ಆ ಥರ ಗೆಸ್ ಮಾಡೋಕ್ಕೂ ಕೂಡ ಆಗಲ್ಲ. ನನಗೆ ಪ್ಲಾಸೆಂಟ ಬಂದು ಆ್ಯಂಟೀರಿಯರ್ ಇರೋದು. ನನಗೆ ಹೇಳ್ತಲ್ವ, ಗರ್ಲ್ ಬೇಬಿ ಲಕ್ಷಣವೂ ಇದೆ, ಬಾಯ್ ಬೇಬಿ ಲಕ್ಷಣವೂ ಇದೆ. ಆ ಥರ ಹೇಳೋಕ್ಕೋಯ್ತು ಅಂತಂದರೆ ಎರಡು ಕೂಡ ಇದೆ ಅಲ್ವಾ. ಸೊ ಯಾವುದು ಅಂತ ನಾವು ಮೊದಲೇ ಗೆಸ್ ಮಾಡೋಕ್ಕಾಗಲ್ಲ. ಇನ್ನು ಅಷ್ಟೇ ಕೇಳ್ತಾ ಇದ್ದಿದ್ದು. ಇನ್ನು CRL ಬಂದು ನನಗೆ 3 ಮಂತ್ಸಲ್ಲಿ 5.2 cm ಇತ್ತು. ಸೊ it's normal. ನನಗೆ ಪಾಪು ಲೆಂತು 3 ಮಂತ್ಸ್ಗೆ ಎಷ್ಟಿರಬೇಕು ಅಷ್ಟಿತ್ತು. CRL ಅಂತಂದರೆ ಪಾಪುದು ಫುಲ್ಲು ಲೆಂತನ್ನು CRL ಅಂತ ಕರೀತಾರೆ. ನನಗೆ ಫುಲ್ಲು ಲೆಂತ್ ಬಂದು 5.2 cm ಇತ್ತು. 3 ಮಂತ್ಸ್ಗೆ is completed ಅದರದ್ದು. ಸೊ ನಾನು ಸ್ಕ್ಯಾನಿಂಗ್ ಮಾಡಬೇಕಾದ್ರೆ ಎಷ್ಟು ಭಯ ಪಟ್ಕೊಂಡಿದ್ದೀನಿ ಅಂತಂದರೆ ಅಷ್ಟಿಷ್ಟಲ್ಲ. ಸೊ heartbeat ಕೂಡ ನಾರ್ಮಲ್ ಇದೆ. ಆ್ಯಂಡ್ ಪಾಪುದು ವೆಯ್ಟ್ ಆ್ಯಂಡ್ ಎಲ್ಲ ಪ್ರತಿಯೊಂದು ಕೂಡ ನಾರ್ಮಲ್ ಇದೆ. ಇನ್ನು ಅನಮಲಿ ಸ್ಕ್ಯಾನು ನೆಕ್ಸ್ಟು 5 ಮಂತ್ಸ್ಗೆ ಇರೋದು, ಅದನ್ನು ಮಾಡಿಸ್ಬೇಕು. ಇನ್ನು ನಾನು ಇದು ಯಾವುದಪ್ಪ ಅಂತಂದರೆ ಡೇಟ್ ಎಲ್ಲ ಬೇಡ.
ಸೊ ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಇದು 2 ಮಂತ್ಸಲ್ಲಿದ್ದಾಗ ಮಾಡಿದ್ದು. ಸೊ ನನಗೆ 2 ಮಂತ್ಸು ಅಂತಂದರೆ 7 ವೀಕ್ ಆಗಿದ್ರೂ ಕೂಡ heartbeat ಬಂದಿರಲಿಲ್ಲ ಪಾಪುಗೆ. ಕೆಲವ್ರಿಗೆ 7 ವೀಕ್ ಕಂಪ್ಲೀಟ್ ಆ್ಯಂಡ್ 8 ವೀಕ್ಸ್ವರೆಗೂ ಕೂಡ heartbeat ಬರಲ್ಲ. ನನಗೆ ಸಿಕ್ಕಾಪಟ್ಟೆ ಗಾಬರಿ ಆಗಿಬಿಟ್ಟಿತ್ತು. ಇದೊಂದು ಅಂದರೆ ಫಸ್ಟ್ ಟೈಮ್ ಯಾರು ಪ್ರೆಗ್ನೆಂಟ್ ಇದ್ದೀರಾ ಅವ್ರಿಗೊಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಸ್ಟಾರ್ಟಿಂಗ್ ಏನಪ್ಪ ಅಂದರೆ ಒಂದು 8 ವೀಕ್ಸ್ ಆರ್ 9 ವೀಕ್ಸ್ವರೆಗೂ heartbeat ಬಂದಿರಲ್ಲ, ನೀವು ಗಾಬರಿ ಆಗುವಂಥದ್ದು ಏನಿರಲ್ಲ, heartbeat ಬರೋದು. ಕೆಲವೊಬ್ಬರು 6 ವೀಕ್ಸ್ಗೆಲ್ಲ ಬಂದ್ಬಿಡುತ್ತೆ ಅಂತ ಅಂದ್ಕೊಂಡಿರ್ತಾರೆ. ಸೀರಿಯಸ್ಲಿ ಇಲ್ಲ, ಒಂದು 8 ವೀಕ್ಸ್ವರೆಗೂ ವೆಯ್ಟ್ ಮಾಡಿ, ಖಂಡಿತವಾಗ್ಲೂ heartbeat ಬರುತ್ತೆ. ಸೊ ಇದೇ ರೀತಿ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ನಾನು ಆದಷ್ಟು NT ಸ್ಕ್ಯಾನ್ದು ಒಂದು ಸ್ವಲ್ಪ ಹೇಳಿದ್ದೀನಿ ಓಪನ್ ಅಪ್ ಆಗಿ. ಫ್ರೆಂಡ್ಸ್, ಇವಾಗ ಟೈಮ್ ಬಂದು 12:30 ಆಗಿದೆ. ಸೊ ನಾನು 12 ಓ ಕ್ಲಾಕಿಂದನೂ ಮನೋಹರ್ ಸರ್ಗೆ ಕಾಲ್ ಟ್ರೈ ಮಾಡ್ತಾನೆ ಇದ್ದೆ, ಕೊನೆಗೂ ಸಿಕ್ತು. ಸೊ ನಾನು ಟೋಕನ್ ಸಿಗಲ್ವೇನೋ ಅಂತ ಅಂದ್ಕೊಂಡಿದ್ದೆ. ಮಂಡ್ಯದಲ್ಲಿರೋರಿಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ ಮನೋಹರ್ ಸರ್ ಹತ್ರ ಟೋಕನ್ ತಗೊಳ್ಳೋದು ಎಷ್ಟು ರಿಸ್ಕು ಅಂತ. ಸೊ 12 ಗಂಟೆಯಿಂದ 12:30 ಅಷ್ಟೇ ಅವ್ರ ಕಾಲ್ ರಿಸೀವ್, ಅಂದರೆ ಕಾಲ್ ಆನಲ್ಲಿರುತ್ತೆ. ಇನ್ನು ಮಿಕ್ಕಿದ ಟೈಮಲ್ಲೆಲ್ಲ ಸ್ವಿಚ್ ಆಫ್ ಆಗಿರುತ್ತೆ. ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಅವ್ರು ನೋಡೋದು, ಬಟ್ ಕ್ಲಿನಿಕ್ಕಿಗೆ ಬರೋದು 6 ಗಂಟೆ ಅಂದರೆ 4 ಗಂಟೆ ಮೇಲೇ. ನಂದು ಬಂದು ಟೋಕನ್ ನಂಬರ್ ಇವತ್ತು 26 ಇದೆ, ಹಾಗಾಗಿ 6:30ಗೆ ಬರಲಿದ್ದಾರೆ. ನನ್ನ ಟೋಕನ್ ಸಿಗಲ್ವೇನೋ ಸಿಗಲ್ವೇನೋ ಇವತ್ತು ಕೂಡ ಅಂತ ಅಂದ್ಕೊಳ್ತಾ ಇದ್ದೆ. ಕೊನೆಗೂ ಟೋಕನ್ ಸಿಕ್ತು. ತುಂಬ ಅಂದರೆ ತುಂಬ ಖುಷಿಯಾಗೋಯಿತು. ಇವತ್ತು ಏನಾದ್ರು ಟೋಕನ್ ಸಿಗಲಿಲ್ಲ ಅಂದರೆ ನಾಳೆಗೂ ಮತ್ತೆ ಬರಬೇಕಾಗೋದು. ಅಂದರೆ ಮನೋಹರ್ ಸರ್ ಹತ್ರ ನಾನು ಇವಾಗ ಪ್ರೆಸೆಂಟ್ ತೋರಿಸ್ತಾ ಇರೋದು. ಮಂಡ್ಯದಲ್ಲಿರೋರಿಗೆ ಆ್ಯಂಡ್ ಸುತ್ತಮುತ್ತ ಹಳ್ಳಿಯಲ್ಲಿರೋರಿಗೆ ಗೊತ್ತಾಗುತ್ತೆ ಮನೋಹರ್ ಸರ್ ಎಷ್ಟು ಒಳ್ಳೆ ಡಾಕ್ಟರು, ಗೈನಿಕಲ್ಲಿ ಎಷ್ಟು ಒಳ್ಳೆ ಡಾಕ್ಟರು ಅಂತ. ಪ್ರೆಗ್ನೆನ್ಸಿಗಳು ಆಲ್ಮೋಸ್ಟು ಇಷ್ಟಪಡೋದೇ ಮನೋಹರ್ ಸರ್ನ. ಗೌರ್ಮೆಂಟ್ ಹಾಸ್ಪಿಟಲಲ್ಲೂ ಸಿಗ್ತಾರೆ, ಬುಧವಾರ ಶನಿವಾರ ಫುಲ್ ಡೇ ಸಿಗ್ತಾರೆ. ಅಂದರೆ 10 to 4 ಓ ಕ್ಲಾಕ್ವರೆಗೂ ಸಿಗ್ಬೋದು. 4 ಓ ಕ್ಲಾಕ್ವರೆಗೂ ಇರಲ್ಲ, I think 10 to 2 or 3 O ಕ್ಲಾಕ್ವರೆಗೂ ಇರ್ತಾರೆ. ಅಲ್ಲೂ ಕೂಡ ಫುಲ್ಲು ರಶ್ ಇರ್ತಾರೆ. ನನಗೆ ಒಂದು ಟೈಮ್ ಹೋಗ್ಬಿಟ್ಟು ಮನೋಹರ್ ಸರ್ ಹತ್ರ ತೋರಿಸ್ಕೊಳಕ್ಕೆ ತುಂಬ ಇಷ್ಟ, ಬಟ್ ಆ ಜನಗಳನ್ನ ನೋಡಿಬಿಟ್ಟು ಯಪ್ಪ ಬೇಡ ಅಂತ ಅಂದ್ಬಿಟ್ಟು, ಆಮೇಲೆ ನಾನು ಸ್ಟಾಫ್ ಅಂತ ಅಂದ್ಬಿಟ್ಟು ಲಾಸ್ಟ್ ಟೈಮು ರಿಕ್ವೆಸ್ಟ್ ಮಾಡಿ ಹೋಗಿದ್ದೆ. ಈ ಥರ ನಾನು ಲ್ಯಾಬಲ್ಲಿ ವರ್ಕ್ ಮಾಡ್ತಾಯಿದ್ದೆ ಅಂತ ಅಂದ್ಬಿಟ್ಟು ಹೋಗಿದ್ದೆ. ಪದೇ ಪದೇ ಅದನ್ನೇ ಹೇಳ್ಬಿಟ್ಟು ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಕ್ಲಿನಿಕಲ್ಲಿ ತೋರಿಸ್ಕೊಳ್ಳೋದ ರೆಗ್ಯುಲರ್, ವೆಯ್ಟ್ ಮಾಡೋ ಅಂಥದ್ದು ಏನಿರಲ್ಲ. ಟೋಕನ್ ನಂಬರ್ ಇರುತ್ತೆ, ಈ ಟೈಮಿಂಗ್ಸ್ಗೆ ಬರ ಹೇಳ್ತಾರೆ, ಅವ್ರದ್ದು ಯಾವುದೋ ಒಂದು ಟೈಮಿಂಗ್ಸ್ ಇರುತ್ತೆ, ಟೈಮಿಂಗ್ಸ್ಗೆ ಬರ ಹೇಳ್ತಾರೆ, ಆರಾಮಾಗಿ ತೋರಿಸ್ಕೊ ಬರ್ಬೋದು ಅಂದ್ಕೊಂಡು ಪ್ರೈವೇಟ್ ಕ್ಲಿನಿಕಲ್ಲಿ ನೋಡ್ತಾರಲ್ಲ ಅಲ್ಲೇ ತೋರಿಸ್ಕೊಳ್ತಾ ಇದ್ದೀನಿ. ಕೊನೆಗೂ ನನಗೆ ಟೋಕನ್ ಸಿಕ್ತು, ಇವತ್ತು ಫುಲ್ ಖುಷಿಯಾಗೋಯ್ತು. ಸೊ ಸೊ ಇದು ತೋರಿಸ್ತಾ ಇದ್ದೀನಿ. ಸೊ ಹೆಲ್ತ್ಗೆ ಅಷ್ಟು ಒಳ್ಳೆಯದು ಅಲ್ಲ, ಬಟ್ ಏನು ಮಾಡಲಿ, ನನಗೆ ಸ್ಪೈಸಿ ತಿನ್ನಬೇಕು ಅಂತ ಅನಿಸುತ್ತೆ. ಬಟ್ ಸ್ಪೈಸಿ ತಿನ್ನೋಂಗಿಲ್ಲ. ಶಿವ ಅವ್ರು ನನ್ನ ಪ್ರತಿದಿನ ಯಾವ್ದಕ್ಕಾದ್ರು ಜಗಳ ಆಡ್ತಾರೆ ಅಂದರೆ ಒಂದೇ ವಿಷಯಕ್ಕೆ, ಊಟ ಮಾಡಲ್ಲ, ಸರಿಯಾಗಿ ಕೇರ್ ಮಾಡ್ತಾಯಿಲ್ಲ. ನಾನು ಮನೇಲಿ ಎಂತಕಾರು ಬೈಸ್ಕೊಳ್ತೀನಿ ಒಬ್ರ ಹತ್ರ ಅಂದರೆ ನನ್ನ ಊಟದ ವಿಷಯಕ್ಕೇ. ಸೀರಿಯಸ್ಲಿ ಎಲ್ಲರ ಕೈಲಿ, ಪ್ರತಿಯೊಬ್ಬರ ಕೈಲೂ ಬೈಸ್ಕೊಳ್ತೀನಿ, ಸರಿ ಊಟ ಮಾಡಲ್ಲ, ಊಟ ಮಾಡಲ್ಲ, ಊಟ ಮಾಡಲ್ಲ, ಇದೇ ಕಂಪ್ಲೇಂಟ್ಸು. ಶಿವವ್ರದ್ದು ಅದೇ ಕಂಪ್ಲೇಂಟು. ಸೊ ಸ್ನ್ಯಾಕ್ಸು ನನಗೆ ಸ್ಪೈಸಸ್ ತಿನ್ನಬೇಕು ಅಂತ ತುಂಬ ಅನ್ನಿಸ್ತಾ ಇದೆ ಈ ಟೈಮಲ್ಲಂತೂ. ಏನು ಮಾಡಲಿ, ಬಟ್ ಶಿವರು ಗೊತ್ತಾದರೆ ಭಾರಿ ಹಬ್ಬ ಮಾಡ್ತಾರೆ, ಆದರೂ ಬಿಡಲ್ಲ. ಗ್ಯಾಪ್ ಗ್ಯಾಪಲ್ಲಿ ಈ ಥರ ಸ್ನ್ಯಾಕ್ಸ್ಗಳು ತಿಂತಾ ಇರ್ತೀನಿ. ಬಟ್ ಒಳ್ಳೇದಲ್ಲ, ಆದಷ್ಟು ಅವಾಯ್ಡ್ ಮಾಡ್ತಾಯಿದ್ದೀನಿ. ತಿನ್ನಬೇಕು ಅನ್ನಿಸ್ದಾಗ ಈ ಥರ ತಿನ್ನಿಸ್ತಾ ಇರ್ತೀನಿ. ಅನಿತಕ್ಕನು ಕೂಡ ಬಂದರು. ಹಾಂ, ಅನಿತಕ್ಕನು ಕೂಡ ಬಂದು. ಸೊ ಅನಿತಕ್ಕನು ಕೂಡ ಬಂತು. ತುಂಬ ದಿನ ಆದಮೇಲೆ ವ್ಲಾಗಲ್ಲಿ ಕಾಣಿಸ್ತಾ ಇರೋದು ಅನಿತಕ್ಕನು, ನಾನು ಕೂಡ. ಸೊ ಆಯ್ ಮಾಡ್ಬಿಡು, ನಿನ್ನ ಫ್ಯಾನ್ಸು ಕೂಡ ಇದ್ದಾರೆ.
ಹಾಯ್.
ಇವತ್ತು ಮದನ ಗ್ಯಾಪ್ ಗ್ಯಾಪಲ್ಲಿ ಅವ್ರ ಮಮ್ಮಿ ಬಂದ ತಕ್ಷಣ ಎಲ್ಲಿ ಎಷ್ಟೊಂದು ಎತ್ಕೊಬಿಟ್ಟ, ಅಷ್ಟೊತ್ತಿಂದ ಅವನೇ ಖಾಲಿ ಮಾಡ್ತಿರೋದು. ನಾನೇನು ಕೊಡಲ್ಲ.
ಐದನೇ ಹಪ್ಳ ಅಷ್ಟೇ ಇದು.
ಐದನೇದು ಆರನೇದು ತಿಂತಾ ಇದ್ದಾನೆ ಅವನು. ನಾನು ಕೊಡಲ್ಲ, ನಿಮ್ಮ ಮಮ್ಮಿ ಬಂದ ತಕ್ಷಣ ನಿಮ್ಮ ಮಮ್ಮಿ ಕೊಂಬಿದವ. ಫ್ರೆಂಡ್ಸ್, ಇವತ್ತು ಚಂದುಗೆ ಫೋಟೋಶೂಟ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದಾರೆ. ಸೊ ನಾನು ಕೂಡ ಅಟೆಂಡ್ ಮಾಡ್ತೀನಿ, ಯಾಕಂದರೆ 6:30ಗೆ ನನಗೆ ಇನ್ನೂ ಡಾಕ್ಟರ್ ಸಿಗೋದು, ರಿಪೋರ್ಟ್ಸ್ ಎಲ್ಲ ತೋರಿಸ್ಬೇಕಾಗಿರೋದು. ಸೊ ಹಾಗಾಗಿ ಇವಾಗ ಚಂದನಿಗೆ ರೆಡಿ ಮಾಡ್ತಾ ಇದ್ದಾರೆ. ಅಂದರೆ ಸಿಂಪಲಾಗಿ ನಂದು ಲಂಗ ದವಣಿ ಇತ್ತಲ್ಲ, ಅದನ್ನೇ ಹಾಕ್ಬಿಟ್ಟು ಅಕ್ಕ ರೆಡಿ ಮಾಡ್ತಾರಲ್ಲ, ರೆಡಿ ಮಾಡಿಬಿಟ್ಟು ಸಿಂಪಲಾಗಿ ಫೋಟೋಶೂಟ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದಾರೆ. ಸೊ ಫೋಟೋಶೂಟ್ ಮಾಡ್ತಾ ಇದ್ದಾರೆ ಇವಾಗ. ಚಂದು ನನ್ನ ಹೈಟು ನನ್ನ ವೆಯ್ಟ್ ಇದ್ದಾಳೆ, ನನಗಿಂತ ವೆಯ್ಟ್ ಅಂದರೆ ನಾನೇ ವೆಯ್ಟ್ ಜಾಸ್ತಿ ಇರೋದು, ಬಟ್ ನೋಡೋಕ್ಕೆ ಅವಳು ವೆಯ್ಟ್ ಜಾಸ್ತಿ ಅನ್ನೋ ಥರ ಕಾಣಿಸ್ತಾಳೆ ಅಷ್ಟೇ. ಬಟ್ ಅವಳು ನಾನು ಇವಾಗ ಹೈಟು ವೆಯ್ಟ್ ಎಲ್ಲ ಸೇಮ್ ಇದ್ದೀವಿ. ನಮ್ಮಮ್ಮ ಮತ್ತು ಅಕ್ಕ ಸೇಮ್ ಇದ್ದಾರೆ. ಚಂದು ನಾನು ಡ್ರೆಸ್ಗಳೆಲ್ಲ ಚೇಂಜ್ ಮಾಡಿ ಹಾಕೋಬೋದು, ಇಲ್ಲ ನಾನು ದಪ್ಪ ಆಗ್ಬಿಟ್ರೆ, ಇಲ್ಲ ಅವಳು ದಪ್ಪ ಆಗ್ಬಿಟ್ರೆ ಅಷ್ಟೇ. ಹಿಂಗೆ ಅಕ್ಕ ತಂಗಿ ಅನ್ನೋ ಥರ ಫೀಲ್ ಇವಾಗ. ಚಂದು ಅಕ್ಕನ ಮಗಳು ಅನ್ನೋ ಫೀಲೇ ಇಲ್ಲ ಇವಾಗ ನನಗೆ. ಸೊ ಇವಾಗ ಅವಳಿಗೆ ರೆಡಿ ಮಾಡಿಬಿಟ್ಟು ಇಲ್ಲೇ ನಮ್ಮ ಮನೆ ಪಕ್ಕದಲ್ಲೇ ಪಾರ್ಕ್ ಇದೆಯಲ್ಲ, ಪಾರ್ಕಲ್ಲಿ ಫೋಟೋಶೂಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಫೋಟೋಶೂಟು ಮಾಡಬೇಕಾದ್ರೆ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಯಾವ ಥರ ಕಾಣಿಸ್ತಾಳೆ ಫೋಟೋಶೂಟ್ ಮಾಡಬೇಕಾದ್ರೆ, ರೆಡಿ ಮಾಡಿದ್ಮೇಲೆ ಯಾವ ಥರ ಕಾಣಿಸ್ತಾಳೆ. ಔಟ್ಫಿಟ್ ಎಲ್ಲ ಸಿಂಪಲ್ಲಾಗಿರಲಿ ಅಂದ್ಬಿಟ್ಟು ನನ್ನ ಔಟ್ಫಿಟ್ ಆಯಿತು, ಅದನ್ನೇ ತಂದಿದ್ದೀನಿ. ಇನ್ನು ಮಾಮಾರ್ದು ಪ್ರಾಡಕ್ಟೆಲ್ಲ ಮೇಕಪ್ ಮಾಡ್ತಿರೋದು, ಅಂದರೆ ನ್ಯಾಚುರಲ್ ಪ್ರಾಡಕ್ಟ್ ಅಲ್ವಾ ಅವಳದ್ದು, ಅಂದರೆ ಅವಳದು ಅಂತ ಹೇಳ್ತೀನಿ, ಸಾರಿ, ಮಾಮಾರ್ದು ನ್ಯಾಚುರಲ್ ಪ್ರಾಡಕ್ಟ್ ಅಲ್ವಾ, ಹಂಗಾಗಿ.
ಅದರಲ್ಲೇ ಮಾಡೋದ ಅಂತ. ಅಂದರೆ ಮಕ್ಳುಗಳಿಗೆಲ್ಲ ಯಾಕೆ ಲ್ಯಾಕ್ಮಿ ಮ್ಯಾಟ್ ಇವೆಲ್ಲ ಯಾಕೆ ಅಂತ ಅಂದ್ಬಿಟ್ಟು ಮಾಮಾ ಅರ್ತ್ ಪ್ರಾಡಕ್ಟಲ್ಲೇ ಮೇಕಪ್ ಮಾಡ್ತಾ ಇರೋದು. ಸೊ ಫೋಟೋಶೂಟ್ ಮಾಡಬೇಕಾದ್ರೆ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಚಂದನಂದು ಆಲ್ಮೋಸ್ಟ್ ಮೇಕಪ್ ಎಲ್ಲ ಆಗಿದೆ. ಸೊ ಇವಾಗ ಹೇರ್ ಸ್ಟೈಲ್ ಮಾಡ್ತಾ ಇದ್ದಾರೆ. ನಾನು ಚೌಲಿ ಬಿಡಿಸ್ಬಿಟ್ಟು ಸಿಕ್ ಬಿಡಿಸ್ತಾ ಇದೆ. ನೋಡ್ತಾ ಇರ್ಬೋದು ಮೇಕಪ್ ಯಾವ ಥರ ಕಾಣಿಸ್ತಾ ಇದೆ ಅಂದ್ಬಿಟ್ಟು. ಜೂಮಲ್ಲಿ ತೋರಿಸ್ತೀನಿ. ಅಂದರೆ ಕಾಂಪ್ಯಾಕ್ಟ್ ಫೌಂಡೇಶನ್ ಹಾಕಿದಾಗ ಹಾಗೇನೆ ಒಂದು ಹಾಫ್ ಆನ್ ಅವರ್ ಆದರೂ ಆಗಬೇಕು. ಫೇಸ್ ತೋರಿಸು. ಸೊ ಅವಳಿಗೆ ಯಾವುದೇ ರೀತಿ ಮೇಕಪ್ ಪ್ರಾಡಕ್ಟು ನಾವು ಅಷ್ಟಾಗಿ ಪಾರ್ಲರ್ ಅವು ಯಾವ ಯೂಸ್ ಮಾಡಲ್ಲ, ಯಾಕಂದರೆ ಸ್ಕಿನ್ಗೆ ಏನಾದರೂ ಎಫೆಕ್ಟ್ ಆಗ್ಬೋದು ಅಂತ ಅಂದ್ಬಿಟ್ಟು. ಮಾಮಾಅರ್ತ್ ಪ್ರಾಡಕ್ಟ್ಗಳೇ ಅಂತ ಹೇಳಿದ್ನಲ್ಲ, ಇವಾಗ ಮಾಮಾಅರ್ತ್ ಪ್ರಾಡಕ್ಟಲ್ಲೇ ಅವಳಿಗೆ ಮೇಕಪ್ ಮಾಡಿರೋದು. ಸೊ ಅವಳಿಗೆ ಸಡನ್ಲಿ ಇವಾಗ ಬೂದ್ ಬೂದಿ ಅನ್ನೋ ಥರ ಫೀಲ್ ಆಗ್ತಾಯಿದೆ. ಒಂದು ಹಾಫ್ ಆನ್ ಅವರ್ ಆದಮೇಲೆ ಸರಿ ಹೋಗುತ್ತೆ. ಯಾವುದೇ ಆದರೂ ಅಷ್ಟೇ ಮೇಕಪ್ ಮಾಡಿ ಅದು ಸೆಟ್ ಆಗಬೇಕು ಸ್ಕಿನ್ನಿಗೆ. ಸೊ ಇಲ್ಲೊಬ್ರು
ವಿಡಿಯೋ ಮಾಡಿ, ಟಿಕ್ ಟಾಕ್ ವಿಡಿಯೋ ಪುಟ್ಟಿ.
ಲಕ್ಕಿ ಎತ್ಕೊಂಡು ಹೋಗ್ತಾ ಇದೆ.
ಟಿಕ್ ಟಾಕ್ ವಿಡಿಯೋ ಮಾಡಿ.
ಟಿಕ್ ಟಾಕ್ ವಿಡಿಯೋ ಬೇಕಾ? ಟಿಕ್ ಟಾಕ್ ವಿಡಿಯೋ. ಫ್ರೆಂಡ್ಸ್, ಒಂದು 5 ನಿಮಿಷ ಹೊರಡ್ತೀವಿ, ಅವಾಗ ಸಿಗ್ತೀನಿ.
ಫ್ರೆಂಡ್ಸ್, ಫೈನಲಿ ಫೋಟೋ ಸ್ಟುಡಿಯೋದ ಹತ್ರ ಬಂದಾದಮೇಲೆ ಫೋಟೋ ಎಲ್ಲ ತೆಗಿಸ್ತಾ ಇದ್ವಿ. ಕ್ಯಾಮ್ರಾ ಚಾರ್ಜಸ್ಸು 250 ರುಪೀಸ್ ಕೊಟ್ವಿ. ಅವರು ಇಲ್ಲ ಅಂತಂದ್ರೂ ಒಂದು 70 ಟು 80 ಫೋಟೋಸ್ವರೆಗೂ ತಗೊಟ್ರು. ಸೊ ತುಂಬ ಅಂದರೆ ತುಂಬಾ ಕ್ಲಾರಿಟಿಯಾಗಿ ಚೆನ್ನಾಗಿ ಬಂದಿತ್ತು. ಪೆನ್ ಡ್ರೈವ್ಗೆ ಆ್ಯಂಡ್ ಫೋನ್ಗೆ ಯಾವ್ದಕ್ಕಾದ್ರು ನಾವು ಟ್ರಾನ್ಸ್ಫರ್ ಮಾಡಿಸ್ಕೋಬೋದು. ಸೊ ಇವಾಗ ಅವ್ರಿಗೆಲ್ಲ ಒಂದು ಏಜ್, ಇವಾಗ 12 ಇಯರ್ಸ್ ಒಳಗೆ ಅಂತಂದರೆ ಇದೆಲ್ಲ ಒಂದು ಏಜು ಯಾವ ರೀತಿ ಮೂವ್ ಆಗಿಬಿಡುತ್ತೆ ಅಂತಲೇ ಗೊತ್ತಾಗಲ್ಲ. ಒಂದು ದಿನ ಇದ್ದಂಗೆ ಇನ್ನು ನೆಕ್ಸ್ಟ್ ಇಯರ್ಗೆ ಅದೇ ರೀತಿ ಇರಲ್ಲ ಅಂದ್ಬಿಟ್ಟು ಮೆಮೊರಿಬಲ್ಲಾಗಿರಲಿ ಅಂದ್ಬಿಟ್ಟು ಅವಾಗವಾಗ ಫೋಟೋಶೂಟ್ ತೆಗಿಸ್ತಾ ಇರ್ತೀವಿ. ಸೊ ನಿಮಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿತ್ತು ಅಂತಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್ ಮಾಡದೆ ಏನಾದರೂ ಈ ವಿಡಿಯೋ ನೋಡ್ತಿತ್ತು ಅಂತಂದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಸಿಗ್ತೀನಿ. ಸೊ ಅಲ್ಲಿವರೆಗೂ take care and bye bye, love you all.